ಹಾಯ್ ಹಲೋ ಫ್ರೆಂಡ್ಸ್, ನಾನಿವತ್ತು ತೊಂಡೆಕಾಯಿ ಪಲ್ಯ ಅಂದರೆ ದೋಸೆಗೆ ಬೇರೆ ಎಲ್ಲದಕ್ಕೂ ಸೂಟಬಲ್ ಆಗುವಂತಹ ತೊಂಡೆಕಾಯಿ ಪಲ್ಯ ಸಿಂಪಲ್ಲಾಗಿ ಹೇಗೆ ಖಾರ ಆಡಿಸ್ದೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ತೊಂಡೆಕಾಯಿ, ಈರುಳ್ಳಿ, ಟೊಮೊಟೊ, ಕಾಯಿ ತುರಿ ಮತ್ತು ಗರಂ ಮಸಾಲ ಮತ್ತು ಸಾಂಬಾರು ಪುಡಿ. ಒಂದು ಕುಕ್ಕರ್ಗೆ ಎಣ್ಣೆ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಂಡು ನಂತರ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ತೊಂಡೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ತೊಂಡೆಕಾಯಿ ಬೇಗ ಬೇಯಲ್ಲ, ಸೊ ಅದಕ್ಕೆ ಕೂಗಿಸ್ಕೊಬಿಡೋಣ. ಅದಕ್ಕೆ ಸ್ವಲ್ಪ ರುಚಿ ಹಾಕ್ಕೊಳ್ಳೋಣ. ನಂತರ ಗರಂ ಮಸಾಲೆ ಒಂದೂವರೆ ಸ್ಪೂನು, ಮತ್ತು ಸಾಂಬಾರು ಪುಡಿ, ನಮಗೆ ಎಷ್ಟು ಖಾರ ಕಮ್ಮಿ ಇರಬೇಕು ಅಷ್ಟು ಖಾರ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋಣ. ಯಾಕಂದರೆ ಖಾರ ಆಡಿಸಿಲ್ಲ ಅಲ್ವಾ, ಕಾಯಿ ತುರಿ ಹಾಕ್ಕೊಳ್ಳೋಣ. ಕಾಯಿ ತುರಿ ಹಾಕಿದ್ಮೇಲೆ ನಮಗೆ ಗೊಜ್ಜು ಥರ ಬೇಕು ಅಂದರೆ ನೀರನ್ನ ಕಡಿಮೆ ಮಾಡಿ, ಇಲ್ಲ ಸಾಂಬಾರು ಥರ ಬೇಕು ಅಂತಂದರೆ ಸ್ವಲ್ಪ ನೀರನ್ನ ಜಾಸ್ತಿ ಮಾಡಿಕೊಂಡು ಕೂಗಿಸ್ಕೋಬೇಕು ಎರಡು ಕೂಗು. ನಮ್ಮ ಮನೇಲೂ ಸ್ವಲ್ಪ ಸರಿ ಇತ್ತು ದೋಸೆ ದೋಸೆ ಹಿಟ್ಟಿನ ಸರಿ, ಅದಕ್ಕೋಸ್ಕರ ನಾನು ಗೊಜ್ಜು ಥರ ಮಾಡ್ಕೊಂಡಿದ್ದೆ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ತರಹ ಮತ್ತೆ ವಿಡಿಯೋಗಳು ಬೇಕು ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you.